ಹಾ ಬಂಧುಗಳೇ ನಮಸ್ಕಾರ. ನಾವು ಈಗ ಒಂದು ಗಂಭೀರವಾದ ಏನು ಘಟನೆ ನಡೆದಿದೆ ನಿನ್ನೆ ಭದ್ರಾವತಿನಲ್ಲಿ, ಆ ವಿಷಯವಾಗಿ ಆ ಸರ್ಕಾರಿ ನೌಕರರು ಏನು ಇವರಿಗೆ ಅಭಿ ಫೋನ್ ಮಾಡ್ಬೇಕು, ಇದು ಮಾಡ್ತೀನಿ. ಆ ಯಾರು ಸರ್ಕಾರಿ ಭದ್ರಾವತಿಯ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಕೆ ಕೆ ಜ್ಯೋತಿ ಅವರು ಏನು ನಿನ್ನೆ ಒಂದು ಆ ಭದ್ರಾವತಿಯ ಶಾಸಕ ಅವರ ಮಗ ಏನು ತುಂಬಾ ಅವಾಚ್ಯವಾಗಿ ಅಶ್ಲೀಲವಾಗಿ ಬೈದಿದ್ದಾರೆ ಅನ್ನೋ ವಿಷಯವಾಗಿ ನಾವು ಇವತ್ತು ಸರ್ಕಾರಿ ನೌಕರ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತ ಆ ಷಡಾಕ್ಷರಿ ಅವರಿಗೆ ನಾವು ಭೇಟಿಯಾಗಿ ನೀವು ಸರ್ಕಾರಿ ನೌಕರರು ಅವರಿಗೆ ಒಂದು ಒಂದು ರೀತಿಯಲ್ಲಿ ಮಾನಸಿಕವಾಗಿ ಮತ್ತು ನೈತಿಕವಾಗಿ ಬೆಂಬಲ ಕೊಟ್ಟು ಅವರಿಗೆ ಆತ್ಮಧೈರ್ಯ ತುಂಬಬೇಕು. ಹಾಗೆ ಯಾರು ಆ ಒಂದು ಭ್ರಷ್ಟ ರಾಜಕೀಯ ವ್ಯವಸ್ಥೆ ಇಡೀ ಸರ್ಕಾರಿ ಸಿಬ್ಬಂದಿಗಳನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದೆ, ಅದ್ರ ವಿರುದ್ಧ ನೀವು ಒಂದಷ್ಟು ಪ್ರತಿಭಟನೆ ಮಾಡಬೇಕು ಅನ್ನುವಂಥ ಇದರಲ್ಲಿ ನಾನು ಹೇಳಿದ್ದೀನಿ. ಇದಕ್ಕೆ ಮೊದಲು ನಾವು ನಮ್ಮ ಪಕ್ಷದ ಕುರಿತು ಹೇಳೋದಾದ್ರೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಪ್ರಾರಂಭ ಆದಾಗಿಂದನೂ ಕರ್ನಾಟಕದಲ್ಲಿ ಒಂದು ಪ್ರಾಮಾಣಿಕ ಮತ್ತು ಪಾರದರ್ಶಕ ಆಡಳಿತವನ್ನು ತರಬೇಕು ಅನ್ನೋ ಕಾರಣಕ್ಕಾಗಿ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಒಂದು ಸರ್ಕಾರಿ ನೌಕರರು ಗೌರವಯುತವಾಗಿ ಕರ್ತವ್ಯ ನಿರ್ವಹಿಸಬೇಕು, ನಿರ್ಭಯದಿಂದ ಒಂದು ರೀತಿಯಲ್ಲಿ ಆತ್ಮವಿಶ್ವಾಸದಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು, ಅಂತ ವ್ಯವಸ್ಥೆ ಜಾರಿಗೆ ಬರಬೇಕು ಅನ್ನೋಂಥದ್ರಲ್ಲಿ ನಾವು ಸರ್ಕಾರಿ ಕಚೇರಿಗಳಿಗೆ ಭೇಟಿ ಕೊಟ್ಟು ನಾವು ಅಭಿಯಾನಗಳನ್ನ ಮಾಡ್ತಾ ಬಂದಿದ್ವಿ. ಹಾಗೆ ನಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲೂ ಕೂಡ ಸರ್ಕಾರಿ ನೌಕರರಿಗೆ ಬೇಕಾಗಿರುವಂತ ಏನೆಲ್ಲ ಆ ಸವಲತ್ತುಗಳಾಗಿರ್ಬೋದು, ಬೇರೆ ಬೇರೆ ಕಾನೂನುಬದ್ಧವಾಗಿ ಮತ್ತೆ ಆಗ್ತಾ ಇರೋ ಅನ್ಯಾಯಗಳಿಗಾಗಿ ಸುಧಾರಣೆ ತರುವಂತ ಕ್ರಮಗಳನ್ನು ಕೂಡ ನಮ್ಮ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷ ಆ ಇದನ್ನ ಪ್ರಣಾಳಿಕೆಯಲ್ಲಿ ಸೇರಿಸಿತ್ತು. ಅದರ ಭಾಗವಾಗಿ ನಾವು ಸರ್ಕಾರಿ ಕಚೇರಿಗಳೆಲ್ಲ ಹಲವಾರು ಕಾರ್ಯಕ್ರಮಗಳ ಮೂಲಕ ಅದನ್ನ ಸಾಬೀತುಪಡಿಸ್ತಾ ಬಂದಿದ್ವಿ. ಆದ್ರೆ ಏನೋ ದುರಾದೃಷ್ಟ ಗೊತ್ತಿಲ್ಲ ನಮಗೆ, ನಮ್ಮ ಪಕ್ಷಕ್ಕೆ ಒಂದು ರೀತಿಯಲ್ಲಿ ಇಡೀ ರಾಜ್ಯಾದ್ಯಂತ ಈ ಸರ್ಕಾರಿ ನೌಕರರ ವಿರುದ್ಧ ಕೆ ಆರ್ ಎಸ್ ಪಕ್ಷ ಇದೆ, ಪೊಲೀಸ್ನವರ ವಿರುದ್ಧ ಕೆ ಆರ್ ಎಸ್ ಪಕ್ಷ ಇದೆ ಅನ್ನುವಂಥ ವಾತಾವರಣ ಇಡೀ ರಾಜ್ಯದಲ್ಲಿ ಹರಡಿದೆ. ಆದ್ರೆ ವಾಸ್ತವವಾಗಿ ಕೆ ಆರ್ ಎಸ್ ಪಕ್ಷ ಸರ್ಕಾರಿ ನೌಕರರು ಒಂದು ಘನತೆಯಿಂದ, ಪ್ರಾಮಾಣಿಕವಾಗಿ, ದಕ್ಷತೆಯಿಂದ ಕಾರ್ಯನಿರ್ವಹಿಸುವಂತ ನನ್ನ ಸರ್ಕಾರಿ ನೌಕರ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾದಂತ ವಾತಾವರಣ ಪ್ರತಿ ಸರ್ಕಾರಿ ಕಚೇರಿ ನಿರ್ಮಾಣ ಆಗಬೇಕು ಅಂತೇಳಿ ಆ ಉದ್ದೇಶದಿಂದ ಇಡೀ ರಾಜ್ಯಾದ್ಯಂತ ಆ ಅಭಿಯಾನಗಳನ್ನ ನಾವು ಮಾಡ್ತಾ ಬಂದಿದ್ದೀವಿ. ಈಗ ನಿನ್ನೆ ಏನಾಗಿದೆ, ಒಂದು ಶಿವಮೊಗ್ಗದ ಒಂದು ಭದ್ರಾ ನದಿಯ ದಡದಲ್ಲಿ ಒಂದು ಮರಳನ್ನ ಆ ಏನು ದರೋಡೆಕೋರರು ಅಥವಾ ಕ್ರಿಮಿನಲ್ಗಳು ಅದನ್ನ ದೋಚ್ಕೊಂಡು ಭದ್ರಾ ನದಿಯ ಒಡಲಿಗೆ ಬೆಂಕಿ ಇಟ್ಟಂತ ಅವರ ವಿರುದ್ಧ ಒಂದು ಸರ್ಕಾರಿ ಸಿಬ್ಬಂದಿಗಳು ಒಂದು ರಾತ್ರಿವಿನಲ್ಲಿ, ಅಂದ್ರೆ ಅದು ಯಾರು ಗೊತ್ತಾಗಲ್ಲ ಅಂತ ರಾತ್ರಿ ಮಾಡ್ತಿರ್ತಾರೆ. ಅದಕ್ಕಾಗಿ ರಾತ್ರಿ ಆ ಕೆ ಕೆ ಜ್ಯೋತಿ ಮತ್ತೆ ಪ್ರೀತಿ ಅನ್ನುವಂತ ಸಿಬ್ಬಂದಿ ಅಲ್ಲಿಗೆ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಒಂದು ಫೋನ್ ಕಾಲ್ ಈಗಾಗಲೇ ತಾವೆಲ್ಲರೂ ನೋಡಿದೀರಾ.
ಆ ಮಹಿಳೆಗೆ ಅಲ್ಲಿ ಏನು ಮರಳು ತೆಗಿತಾ ಇದ್ದ ಅದರಲ್ಲಿ ಒಬ್ಬ ದುಷ್ಕರ್ಮಿ ಒಬ್ಬ ಅವರಿಗೆ ಆ ಅವ್ರ ಆ ಮಹಿಳೆಗೆ ಎದುರಿಸೋಕೆ ಪರೋಕ್ಷವಾಗಿ ಎದುರಿಸ್ಬಿಟ್ಟು ತುಂಬಾ ಅವಾಚ್ಯವಾಗಿ ಮಹಿಳೆ ಅನ್ನೋದನ್ನು ಗೌರವ ಕೊಡದಲೆ ತಮ್ಮ ತಾಯಿ ಒಬ್ರು ಮಹಿಳೆ, ತಮ್ಮ ಹೆಂಡತಿ ಮಹಿಳೆ, ತಮ್ಮ ಅಕ್ಕ ತಂಗಿಯರ ಮಹಿಳೆ ಅನ್ನೋದನ್ನು ಕೂಡ ಗಮನದಲ್ಲಿ ಇಟ್ಕೊಂಡೆ ಮಹಿಳೆಗೆ ಇರುವಂತ ವಿಶೇಷವಾದ ಸ್ಥಾನಮಾನಗಳನ್ನು ನಮ್ಮ ಸಂಸ್ಕೃತಿಯಲ್ಲಿ ಕೊಟ್ಟಿದ್ರು. ಅದು ಯಾವುದಕ್ಕೂ ಇಲ್ದಂಗೆ ತುಂಬಾ ತುಂಬಾ ಅಂದ್ರೆ ತುಂಬಾ ಅಶ್ಲೀಲವಾಗಿ ತುಂಬಾ ಇದರಲ್ಲಿ ಬೈದಿರೋದನ್ನ ಇಡೀ ರಾಜ್ಯ ಜನತೆ ನೋಡಿದೆ. ಯಾಕೆಂತಂದ್ರೆ ಆ ಒಂದು ವಿಷಯ ಹೊರ ಬರ್ತಿದ್ದಂಗೆ ನಮ್ಮ ರಾಜ್ಯಾಧ್ಯಕ್ಷರು ರವಿ ಕೃಷ್ಣಾರೆಡ್ಡಿ ಅವರು ಇಡೀ ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ಮೇಲಧಿಕಾರಿಗಳಾಗಿರ್ಬೋದು, ಎಲ್ಲವನ್ನು ಸಾರ್ವಜನಿಕವಾಗಿ ತಂದು ಬೇರೆ ಬೇರೆ ಮಾಧ್ಯಮಗಳಲ್ಲಿ ಅದನ್ನೆಲ್ಲ ಪ್ರಸಾರ ಆಗಂಗೆ ಮತ್ತು ಮೇಲಿನ ಅಧಿಕಾರಿಗಳಿಗೆ ನೀವು ಸುವಮೋಟ ಪ್ರಕರಣಗಳನ್ನು ದಾಖಲಿಸಬೇಕು ಅಂತೇಳಿ ನಾವು ಅದನ್ನ ನಿನ್ನೆನೆ ಎಲ್ಲ ಸಂಬಂಧಪಟ್ಟ ಇಲಾಖೆಗಳಿಗೆ ಇದಕ್ಕೆ ನಾವು ಆಗ್ರಹಗಳನ್ನ ಮಾಡಿದ್ವಿ. ಹಾಗೆ ಜೊತೆಯಲ್ಲಿ ನಮ್ಮ ಪಕ್ಷದ ವತಿಯಿಂದ ಮಹಿಳಾ ನಿಯೋಗ ಇವತ್ತು ಬೆಳಿಗ್ಗೆ ಒಂದು ಮಹಿಳಾ ಅಧಿಕಾರಿಣಿಯನ್ನ, ಯಾರು ಮಹಿಳಾ ಆಯೋಗ ಮಹಿಳಾ ಆಯೋಗದ ಅಧಿಕಾರಿಯನ್ನ ಭೇಟಿಯಾಗಿ ಆ ಮಹಿಳೆಗೆ ರಕ್ಷಣೆ ಕೊಡಬೇಕು ತಕ್ಷಣ. ನೋಡೋದೇನು ಆ ಮಹಿಳೆಗೆ ಆತ್ಮಸ್ಥೈರ್ಯ ತುಂಬಬೇಕು ಮತ್ತೆ ಎಫ್ ಐ ಆರ್ ಆಗಿ ದಾಖಲಾಗಬೇಕು. ಜೊತೆಯಲ್ಲಿ ಅವರಿಗೆ ಒಂದು ರೀತಿ ಈಗಾಗಲೇ ಅವರು ಫೋನ್ ಮಾಡಿ ಯಾರಿಗೂ ಮಾತಾಡ್ತಾ ಇಲ್ಲ ಅಂತ ವಿಷಯಗಳು ಗೊತ್ತಾಗ್ತಾ ಇತ್ತು. ಹಾಗಾಗಿ ಆ ಮಹಿಳಾ ಆಯೋಗನ ಭೇಟಿಯಾಗಿ ಅವರಿಗೆ ಪೊಲೀಸ್ ಇಲಾಖೆಯಿಂದ ರಕ್ಷಣೆ ಕೂಡ ಕೊಡಬೇಕು. ಆ ಮೂಲಕ ಆ ಇಡೀ ಆ ಪ್ರಕರಣವನ್ನ ಒಂದು ರೀತಿಯಲ್ಲಿ ಇವತ್ತು ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ, ಒಂದು ಭ್ರಷ್ಟ ರಾಜಕಾರಣಿಗೆ ಕಪ್ಪಿ ಮುಷ್ಟಿನಲ್ಲಿ ಆ ಭದ್ರಾವತಿ ಸಿಗಾಕೊಂಡಿರೋದ್ರಿಂದ ಅವರಿಂದ ಹೊರ ಬರಬೇಕು ಅಂದ್ರೆ ಅದಕ್ಕೊಂದು ಮಾನಸಿಕ ಧೈರ್ಯ ಮುಖ್ಯವಾಗಿರುತ್ತೆ. ಹಾಗಾಗಿ ಮಹಿಳಾ ಆಯೋಗ ಅದಕ್ಕೆ ತಕ್ಷಣ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪೊಲೀಸ್ ರಕ್ಷಣಾಧಿಕಾರಿಗಳಿಗೆ ಒಂದು ಆದೇಶ ಮಾಡಿ ನೀವು ಅವರಿಗೆ ದೂರು ದಾಖಲಿಸೋದಕ್ಕೆ ಅಂತೇಳಿ ನಾವು ನಮ್ಮ ಮಹಿಳಾ ಆಯೋಗ ಕೆ ಆರ್ ಎಸ್ ಪಕ್ಷದ ಮಹಿಳಾ ಆಯೋಗ ಮಹಿಳಾ ಆಯೋಗವನ್ನ ಭೇಟಿಯಾಗಿ ಅದನ್ನ ಕಚೇರಿಗೆ ನಾವು ದೂರನ್ನ ಕೊಡ್ತೀವಿ. ಆ ದೂರು ಈಗಾಗಲೇ ನಾವು ನೋಡಿರ್ಬೋದು, ನಾವು ಅದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಆಗಿದ್ದೀವಿ. ಹಾಗೆ ಇದೇ ಸಂದರ್ಭದಲ್ಲಿ ಬೇರೆ ಬೇರೆ ಅಧಿಕಾರಿಗಳು ಕೂಡ ನಾವು ಇದನ್ನ ಸಂದರ್ಭವನ್ನ ಹೆಚ್ಚೆಚ್ಚು ಪ್ರಚಾರ ಮಾಡಿ ಸರ್ಕಾರಿ ಅಧಿಕಾರಿಗಳು ಗೌರವಯುತವಾಗಿ ಕೆಲಸ ಮಾಡಬೇಕು ಅನ್ನುವಂಥದ್ದನ್ನ ನಾವು ಹೇಳ್ತಾ ಬಂದಿದ್ದೀವಿ. ಅದೇ ಸಂದರ್ಭದಲ್ಲಿ ನಾನು ಈ ಸರ್ಕಾರಿ ಸಿಬ್ಬಂದಿಗಳ ರಕ್ಷಣೆ ಮಾಡಲಿಕ್ಕಾಗಿ ಇರುವಂತ ಸರ್ಕಾರಿ ಸಿಬ್ಬಂದಿಗಳಿಗಾಗಿ ಇರುವಂತ ಅವರ ಅನುಕೂಲಕ್ಕೆ ಮತ್ತು ಅವರ ಅವಶ್ಯಕತೆಗಳನ್ನ ನ್ಯಾಯಬದ್ಧ ಹಕ್ಕುಗಳನ್ನು ರಕ್ಷಣೆ ಮಾಡೋಕ್ಕಾಗಿ ಇರುವಂತ ಈ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತ ಷಡಾಕ್ಷರಿ ಅವರನ್ನು ಕೂಡ ನಾನು ಫೋನಲ್ಲಿ ಮಾತಾಡಿ ನೀವು ನೈತಿಕವಾಗಿ ಅವರಿಗೆ ಕೊಡಬೇಕು, ಬೆಂಬಲ ಕೊಡಬೇಕು ಮತ್ತು ಅವ್ರ ಪರವಾಗಿ ನಿಲ್ಲಬೇಕು ಸಿಬ್ಬಂದಿಗಳು. ಯಾಕೆಂದ್ರೆ ಸರ್ಕಾರಿ ಸಿಬ್ಬಂದಿಗಳು ಈಗಾಗಲೇ ಹಲವಾರು ಸಂದರ್ಭಗಳಲ್ಲಿ ಚುನಾ ಪ್ರತಿಭಟನೆಗಳನ್ನು ಮಾಡ್ತಾ ತಮಗಾಗಿರೋ ಅನ್ಯಾಯಗಳನ್ನು, ಹಕ್ಕುಗಳನ್ನು ಪ್ರಶ್ನೆ ಮಾಡಿದಿರ. ಆದರೆ ಈ ಈ ಸಂದರ್ಭದಲ್ಲಿ ತಮ್ಮ ಸಿಬ್ಬಂದಿಗೆ ಈ ಒಂದು ಅವಾಚ್ಯ ಶಬ್ದಗಳ ನಿಂತಿರೋದ್ರಿಂದ, ಅದರಲ್ಲೂ ಮಹಿಳೆಗೆ ನಿಂತಿರೋದ್ರಿಂದ ನೀವು ಆ ಮಹಿಳೆಯ ಪರವಾಗಿ ನೀವು ಒಂದು ಧ್ವನಿ ಎತ್ತಬೇಕು ಅಂತೇಳಿ ನಾನು ಅವ್ರಿಗೆ ಕೇಳ್ಕೊಂಡಿದ್ದೆ. ಅದೇ ಹಾಗಾಗಿ ಜೊತೆಯಲ್ಲಿ ಈಗ ಬಂದು ಅವರಿಗೆ ಮನವಿಯನ್ನು ಕೂಡ ಕೊಟ್ಟೆ. ಅವರು ಈಗ ಒಂದು ಮೀಟಿಂಗಲ್ಲಿದ್ದಾರೆ, ಹಾಗಾಗಿ ನಾನು ಮೀಟಿಂಗಲ್ಲಿದ್ದೀನಿ, ನಾನು ಇದು ಅಂತ ಅವರು ಹೇಳ್ಕೊಂಡ್ರು. ಯಾಕಂದರೆ ಅವರ ಕಾರ್ಯಕಾರಿ ಸಮಿತಿಯ ಮೀಟಿಂಗನ್ನು ಕರೆದಿದ್ದಾರೆ, ಇದೇ ವಿಷಯವನ್ನು ನಾವು ಚರ್ಚೆ ಮಾಡ್ತಿದ್ದೀವಿ ಅಂತ ನನಗೆ ಹೇಳಿದ್ರು ಅವರು, ಷಡಕ್ಷರಿ ಅವರ ಅಧ್ಯಕ್ಷರು. ಹಾಗಾಗಿ ತಕ್ಷಣ ನೀವು ಇದ್ರ ವಿರುದ್ಧ ಒಂದು ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಬೇಕು. ಸಾಧ್ಯವಾದರೆ ನಾನು ಅವರಿಗೆ ನಾನು ಮನವಿ ಮಾಡಿಕೊಂಡಿದ್ದದ್ದು, ನೀವುಗಳು ಸರ್ ಇಡೀ ರಾಜ್ಯಾದ್ಯಂತ ಒಂದು ಕರೆ ಕೊಡಬೇಕು. ಸರ್ಕಾರ ನಾಳೆ ದಿವಸ ಸರ್ಕಾರಿ ನೌಕರರು ಕರ್ತವ್ಯ ನಿರ್ವಹಿಸುವ ಸಂದರ್ಭದಲ್ಲಿ ಕನಿಷ್ಠ ಆ ಒಂದು ಘಟನೆಗೆ ಆ ಮಹಿಳೆಗೆ ಆತ್ಮಸ್ಥೈರ್ಯ ತುಂಬಬೇಕು ಮತ್ತು ಬೇರೆ ಬೇರೆ ಎಲ್ಲ ಸರ್ಕಾರಿ ನೌಕರರಿಗೆ ನಮ್ಮ ರಾಜ್ಯ ಸರ್ಕಾರಿ ನೌಕರರ ಸಂಘ ಯಾವಾಗಲೂ ಜೊತೆಲಿರುತ್ತೆ ಅನ್ನೋದಕ್ಕೆ ಇದು ಮಾಡೋಕ್ಕೆ ಬೆಂಬಲ ಸೂಚಕ್ಕಾಗಿ ನೀವು ಒಂದು ತೋಳಿಗೆ ಒಂದು ಕಪ್ಪು ಪಟ್ಟೆಯನ್ನು ತರಿಸ್ ಧರಿಸ್ಕೊಂಡು ಅದರ ಆ ವಿರುದ್ಧ ಆ ಏನು ಆ ದುಷ್ಟ ವ್ಯಕ್ತಿ, ಆ ಭ್ರಷ್ಟ ಎಮ್ ಎಲ್ ಎನ ಮಗ ಏನಿದ್ದಾನೆ ಆತನಿಗೆ ಕ್ರಮ ಆಗಬೇಕು ಅನ್ನೋಂಥನ್ನ ಸೂಚ್ಯಂಕಗಳನ್ನು ಕೊಡಬೇಕು ಅನ್ನುವಂಥದ್ದಲ್ಲಿ ನಾವು ಹೇಳಿದ್ವಿ ಅವರಿಗೆ. ಅದರ ಬಗ್ಗೆನೇ ಈಗ ನಾವು ಮೀಟಿಂಗ್ ಇದ್ದೀವಿ. ಮೀಟಿಂಗಲ್ಲಿ ನಾವು ಏನೇ ವರ್ಚುವಲ್ ಮೀಟಿಂಗ್ ಕೂಡ ಇದೆ, ನಮ್ಮ ರಾಜ್ಯದ ಎಲ್ಲ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರುಗಳು ಅವೆಲ್ಲ ಇರ್ತಾರೆ ಅಂತೇಳಿ ಹೇಳಿದ್ದಾರೆ. ಅದ್ರ ಬಗ್ಗೆ ತಗೊಳ್ತಾರೆ. ಆದರೆ ನಾನು ಈ ಸಂದರ್ಭದಲ್ಲಿ ಇದು ಅವ್ರು ಏನು ಕ್ರಮ ತಗೊಳ್ತಾರೆ ಅವ್ರು ತಗೊಳ್ಳಿ. ಆದರೆ ನಾವು ಇದೇ ಸಂದರ್ಭದಲ್ಲಿ ನಾವು ಕೂಡ ಕೆ ಆರ್ ಎಸ್ ಪಕ್ಷದವರು ರಾಜ್ಯಾದ್ಯಂತ ಯಾರೆಲ್ಲ ಭ್ರಷ್ಟ ಅಧಿಕಾರಿಗಳಿದ್ದಾರೆ, ಭ್ರಷ್ಟ ರಾಜಕಾರಣಿಗಳಿದ್ದಾರೆ, ಅವ್ರ ವಿರುದ್ಧ ಕ್ರಮ ತಗೊಳ್ಬೇಕು ಅಂತ ಹೋರಾಟ ಮಾಡ್ತಾನೆ ಬಂದಿದ್ದೀವಿ. ಪ್ರಮುಖವಾಗಿ ಸರ್ಕಾರಿ ಕಚೇರಿಗಳಲ್ಲಿ ಏನು ಒತ್ತುವರಿ ಆಗಿರ್ಬೋದು, ಅಕ್ರಮಗಳಾಗಿರ್ಬೋದು, ಈ ತರ ಈ ರೀತಿ ದನಿ ಮರಳನ್ನ ಕದಿಯಂಥದ್ದಾಗಿರ್ಬೋದು ಅಥವಾ ಬೇರೆ ಬೇರೆ ಅಕ್ರಮಗಳು ಮಾಡ್ತಿದ್ದಾರೆ. ಅವರು ಎಲ್ಲರಿಗೂ ಒಂದು ರೀತಿಯಲ್ಲಿ ನಾವೇ ದೂರು ಕೊಡ್ತಾ ಇದ್ವಿ, ನೋಡಿ ಇಂಥ ಒಂದು ಒತ್ತುವರಿ ಆಗಿದೆ, ಇಂಥ ಒಂದು ಅಕ್ರಮ ಮರಳು ಹಾಕಿದೆ ಅಂತೇಳಿ. ದಾವಣಗೆರೆಯಲ್ಲೂ ಕೂಡ ತುಂಬಾ ತುಂಗಾ ನದಿ ದಡದಲ್ಲಿ ಅಲ್ಲಿ ನಮ್ಮ ಕಾರ್ಯಕರ್ತರು ಮಾಡುವಾಗ ಅಲ್ಲಿ ಮಧ್ಯರಾತ್ರಿ ನಮ್ಮ ದುಷ್ಕರ್ಮಿಗಳು ನಮ್ಮ ಕಾರ್ಯಕರ್ತರನ್ನ ಹಲ್ಲೆ ಮಾಡಿದ್ರು. ಹೀಗೆ ನಾನಾ ದೇಶದ ರಾಜ್ಯದ ಎಲ್ಲ ನದಿ ದಡದಲ್ಲಿರುವಂಥ ಮರಳುಗಳು ನಮ್ಮ ಇದನ್ನ ನಮ್ಮ ನೈಸರ್ಗಿಕ ಸಂಪತ್ತನ್ನ ದೋಚ್ತಾ ಇರುವಂಥ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ನಾವೇನೇ ದೂರು ಕೊಟ್ಟಿದ್ದೀವಿ. ಅವರಿಗೆ ಬಹಳಷ್ಟು ಕಡೆ ದೂರು ಕೊಟ್ಟು ನಮ್ಮ ನೈಸರ್ಗಿಕ ಸಂಪತ್ತನ್ನು ರಕ್ಷಣೆ ಮಾಡಿ ಯಾರೆಲ್ಲ ನೈಸರ್ಗಿಕ ಸಂಪತ್ತನ್ನ ಮರಳನ್ನ ಗಣಿಗಾರಿಕೆ ಅಕ್ರಮ ಗಣಿಗಾರಿಕೆ ಮಾಡೋರ ವಿರುದ್ಧ ಕ್ರಮ ತಗೊಳ್ಳಿ ಅಂತ ನಾವು ಹೇಳಿದೀವಿ. ಯಾರೆಲ್ಲ ಕ್ರಮ ತಗೊಳ್ಳಲ್ಲ ಅಂತ ಅಧಿಕಾರಿಗಳ ವಿರುದ್ಧನೂ ದೂರು ಕೊಟ್ಟಿದ್ದೀವಿ. ಹಾಗೆ ಈ ರೀ ಇಲ್ಲೂ ಕೂಡ ಅದೇ ರೀತಿ ಅಧಿಕಾರಿ ಒಂದು ಮುಂದಾಗಿದ್ದಾರೆ. ಆದರೆ ಅಧಿಕಾರಿ ಒಂದು ಸಣ್ಣ ಒಂದು ಮುಂಜಾಗ್ರತೆ ವಹಿಸಿಲ್ಲ ಅನ್ನೋದು ನನ್ನ ಮೇಲ್ನೋಟಕ್ಕೆ ಕಂಡು ಬಂದಿದ್ದು. ಏನಪ್ಪಾ ಅಂತಂದ್ರೆ ಅವರು ಮಧ್ಯರಾತ್ರಿಯಲ್ಲಿ ಹೋಗಿದ್ದಾರೆ. ಮಧ್ಯರಾತ್ರಿ ಹೋಗುವಂತ ಸಂದರ್ಭದಲ್ಲಿ ಒಂದು ಪೊಲೀಸ್ ಭದ್ರತೆಯನ್ನು ಜೊತೆಲಿ ತಗೊಂಡು ಹೋಗ್ಬೇಕಿತ್ತು. ಅವರು ಒಂದು ಪೊಲೀಸ್ ಇಲಾಖೆಗೆ ತಿಳಿಸಿ ಪೊಲೀಸರ ಸಹಾಯದಿಂದ ಆ ಜಾಗಕ್ಕೆ ಹೋಗ್ಬೇಕಿತ್ತು. ಯಾಕಂದ್ರೆ ಮಹಿಳೆಯರು ಹೋಗ್ತಿರೋ ಒಂದು ತಂಡ, ಆದ್ರೆ ಆದ್ರೂ ದುಷ್ಕರ್ಮಿಗಳನ್ನ ಭೇಟಿಯಾಗಕ್ಕೆ ಒಂದು ನಿರ್ಜನ ಪ್ರದೇಶ ಅದು. ಅಂದ್ರೆ ಹೊಳೆ ಒಳಗಿರುತ್ತೆ, ನೀರೊಳಗೆ ಮಣ್ಣು ತೆಗಿತಿರ್ತಾರೆ, ಅಲ್ಲಿ ನೀರಲ್ಲೇ ಮುಚ್ಚಾಕ್ಬೋದು, ಬೇರೆ ಬೇರೆ ತರದಾಗ್ಬೋದು. ಈಗಾಗಲೇ ಹಲವಾರು ತಹಸೀಲ್ದಾರ್ಗಳ ಮೇಲೇನೆ ವಾಹನ ಹತ್ತಿಸಿ ಅವ್ರ ವಿರುದ್ಧ ಅವರನ್ನ ಮುಗಿಸುವಂತಹ ಸಂಚುಗಳನ್ನ, ದುಷ್ಕೃತ್ಯಗಳನ್ನ ಮಾಡಿರೋದೆಲ್ಲ ನಾವು ಹಲವಾರು ಸಾರಿ ನೋಡಿದೀವಿ. ಹಾಗಾಗಿ ಆ ನಿನ್ನೆ ದಿವಸ ಆ ಸಿಬ್ಬಂದಿಗಳು ಅಂತ ಪೊಲೀಸ್ ರಕ್ಷಣೆ ತಗೊಂಡು ಹೋಗ್ಬೇಕಾಗಿತ್ತು. ಆದ್ರೆ ಅದರಲ್ಲಿ ಅವರು ಸ್ವಲ್ಪ ಒಂದು ಆತ್ಮವಿಶ್ವಾಸದಿಂದ ಹೋದ್ರು ಅಂತ ಕಾಣುತ್ತೆ, ನಾವೇ ಯಾರನ್ನು ತಡಿಬೋದು ಅಂತ. ಆದ್ರೆ ಅಲ್ಲಿ ಹೋದ್ಮೇಲೆ ಅವರಿಗೆ ಒಂದು ರೀತಿಯಲ್ಲಿ ವ್ಯತಿರಿಕ್ತ ಪ್ರತಿರೋಧ ಬಂದಿದ್ದಕ್ಕಾಗಿ ಅವರೇ ಇವರಿಗೆ ಒಂದು ರೀತಿಯಲ್ಲಿ ದುಷ್ಕರ್ಮಿಗಳೇ ಅಲ್ಲಿ ಪೂರ್ತಿ ಅವ್ರದೇ ಒಂದು ಮಾಫಿಯಾ ರೀತಿಯಲ್ಲಿ ಕೆಲಸ ಮಾಡ್ತಿದ್ದು. ಅಲ್ಲಿ ಫೋನ್ ಆಗಿದ್ದಕ್ಕೆ ನೋಡಿದ್ರೆ ಇದು ಗೊತ್ತಾಗುತ್ತೆ ಎಷ್ಟು ಏಕವಚನದಲ್ಲಿ ಎಷ್ಟು ಅಶ್ಲೀಲವಾಗಿ ಮಾತಾಡಿದ್ದಾರೆ ಅಂದ್ರೆ, ಇಡೀ ಭದ್ರಾವತಿಯನ್ನ ನಮ್ಮ ಜಾಗೀರ್ದಾರರು ಅಥವಾ ನಮ್ಮ ಏನ್ ಹೇಳ್ತಾರೆ ಅದನ್ನ ಅಘೋಷಿತ ನಮ್ಮ ಕಪಿ ಮುಷ್ಟಲ್ಲಿದೆ ಅಂತ ಅನ್ಕೊಂಡಿದ್ದಾರೆ. ಕೇವಲ ಭದ್ರಾವತಿ ಮಾತ್ರ ಅಲ್ಲ, ಇಡೀ ರಾಜ್ಯಾದ್ಯಂತ ಇರುವಂತ ಯಾರೆಲ್ಲ ಈ ಭ್ರಷ್ಟ ರಾಜಕಾರಣಿಗಳು ಕೇವಲ ಎರಡನೇ ಸರಿ ಮೂರನೇ ಸರಿ ಆಯ್ಕೆ ಆಗ್ತಾರೆ ಅವ್ರು ಮಾತ್ರ ಅಲ್ಲ, ಅವ್ರ ಮಕ್ಕಳು ಕೂಡ ಇಡೀ ಆ ತಾಲೂಕು ಆ ಕ್ಷೇತ್ರ ನಮ್ಮ ಕಪಿ ಮುಷ್ಟಲ್ಲಿದೆ ಅನ್ನೋ ರೀತಿಯಲ್ಲಿ ಇಡೀ ಅಕ್ರಮ ವರ್ಗಾವಣೆ ಆಗಿರ್ಬೋದು, ಬೇರೆ ಬೇರೆ ಇದರಲ್ಲಿ ತಲೆ ತೂಗಿಸ್ತಾ ತಲೆ ಮೂಗು ತೋರಿಸ್ತಾ ಇಡೀ ತಮ್ಮ ಎಮ್ ಎಲ್ ಎಕ್ಕಿಂತ ಜಾಸ್ತಿ ಅವ್ರ ಕುಟುಂಬದವರು ಅವ್ರ ಮಕ್ಕಳು ಸೊಸೆಂದರೆ ತಮ್ಮ ಕಪ್ಪಿ ಮುಷ್ಟಿ ಇಟ್ಕೊಂಡು ಈ ಸರ್ಕಾರಿ ನೌಕರರನ್ನ ಸರ್ಕಾರಿ ಸಿಬ್ಬಂದಿಗಳನ್ನ ತುಂಬಾ ಕೇವಲವಾಗಿ ನೋಡ್ತಾ ಬಂದು ಇವರಿಗೆ ಅನಿವಾರ್ಯವಾಗಿ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದೀವಿ ಅಂತಂದ್ರು ಈ ಕಡೆ ಬರ್ಬೇಕಾ? ಹ್ಮ್ ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡಬೇಕು ಅಂತ ಅನ್ಸಿದ್ರು ಅಂತ ಮಾಡಲಿಕ್ಕೆ ಅವಕಾಶ ಆಗದೆ ಇರುವಂತ ವಾತಾವರಣಗಳನ್ನ ಈ ಭ್ರಷ್ಟ ರಾಜಕಾರಣಿಗಳು ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಆ ಅಂತ ಸಂದರ್ಭದಲ್ಲಿ ಇವರು ಇನ್ನೂ ಹೆಚ್ಚು ಭದ್ರತೆ ತಗೊಂಡು ಹೋಗ್ಬೇಕಾಗಿತ್ತು. ಆದ್ರೆ ಜೊತೆಯಲ್ಲಿ ಆ ಸಂದರ್ಭದಲ್ಲಿ ಅವರು ತಕ್ಷಣ ಪೊಲೀಸನ್ನ ಸಂಪರ್ಕ ಮಾಡಿದ್ದಾರೆ, ತಮ್ಮ ಮೇಲಾಧಿಕಾರಿಯನ್ನು ಸಂಪರ್ಕ ಮಾಡಿದ್ದಾರೆ. ಅವ್ರು ಯಾರು ಫೋನ್ ತೆಗ್ದಿಲ್ಲ. ನೂರ ಹನ್ನೆರಡಕ್ಕೂ ಕೂಡ ಫೋನ್ ಮಾಡಿದಾರಂತೆ ಅವರು ಬಂದಿರೋ ಪ್ರಕಾರ. ನೂರ ಹನ್ನೆರಡು ಪೊಲೀಸ್ನವರು ಕೂಡ ತಕ್ಷಣ ಸ್ಪಂದಿಸಿಲ್ಲ ಅವರಿಗೆ. ಪ್ರತಿಯಾಗಿ ಅವರು ತಕ್ಷಣ ಅಲ್ಲಿಂದ ಬಂದು ಪೊಲೀಸ್ ಇಲಾಖೆಗೆ ಇದು ಮಾಡಿದ್ದಾರೆ. ಆದ್ರೆ ಪೊಲೀಸ್ ಇಲಾಖೆಯಿಂದನೇ ಅವರಿಗೆ ಫೋನ್ ಬಂದಿದೆ ಅಂತೆ, ನಿಮ್ಮ ವಿರುದ್ಧನೇ ಒಂದು ಜಾತಿ ನಿಂದನೆ ಪ್ರಕರಣ ಅಟ್ರಾಸಿಟಿ ಕೇಸನ್ನ ದಾಖಲು ಮಾಡಕ್ಕೆ ಒಂದು ತಂಡ ಇಲ್ಲಿ ಬಂದಿದೆ ಅಂತ ಹೇಳ್ತಾರಂತೆ. ಇದು ನೋಡಿದ್ರೆ ಇದು ಇಂಥ ಒಂದು ಇಡೀ ನಮ್ಮ ಸಂವಿಧಾನವನ್ನು ರಕ್ಷಣೆ ಮಾಡಿದಂತ ಹಲವಾರು ಹೋರಾಟ ಸಂಘಗಳು ಇವತ್ತು ಪ್ರಾಮಾಣಿಕವಾಗಿ ಸಂವಿಧಾನವನ್ನ ಜಾರಿಗೆ ತರಬೇಕು, ಅಂಬೇಡ್ಕರ್ ಅವರ ವಾದವನ್ನ ಎತ್ತಿಡಬೇಕು, ಅವ್ರಿಗೆ ಬೆಂಬಲವಾಗಿ ನಿಲ್ಲಬೇಕು, ಅವರ ಸಂವಿಧಾನ ಜಾರಿಗೆ ತರಬೇಕು ಅಂತೇಳಿ ಅನೇಕ ಪ್ರಾಮಾಣಿಕವಾದಂತ ಸಂಘ ಸಂಸ್ಥೆಗಳು ಇವತ್ತು ನಿಂತೇವೆ. ಆದ್ರೆ ಎಲ್ಲೋ ಕೆಲವೊಂದು ಅಲ್ಲೊಂದು ಇಲ್ಲೊಂದು ಅದರ ದುರುಪಯೋಗವನ್ನ, ಜಾತಿಯ ದುರುಪಯೋಗವನ್ನು ಪಡ್ಕೊಂಡು ಅವ್ರ ವಿರುದ್ಧ ಸುಳ್ಳು ದೂರುಗಳನ್ನು ದಾಖಲಿಸ್ತಾ ಬಂದಿರುವಂತದ್ದು ನಾವು ಈಗಾಗಲೇ ನೋಡಿದ್ವಿ. ನಮ್ಮ ಕೆ ಆರ್ ಎಸ್ ಪಕ್ಷದವರ ಮೇಲೆ ಹಲವಾರು ಸುಳ್ಳು ದೂರುಗಳನ್ನು ಘಟನೆ ನಡೆದಂತ ಜಾಗದಲ್ಲಿ ಮೊನ್ನೆ ಚಳ್ಳಕೆರೆಯಲ್ಲಿ ಕೂಡ ನಮ್ಮ ಕಾರ್ಯಕರ್ತರ ಮೇಲೆ ಅಟ್ರಾಸಿಟಿ ಪ್ರಕರಣ ದಾಖಲಾಗಿದೆ. ಆ ಜಾಗದಲ್ಲಿ ಆ ದೂರು ಕೊಟ್ಟಂತ ವ್ಯಕ್ತಿನೂ ಇಲ್ಲ, ನಮ್ಮ ಕಾರ್ಯಕರ್ತನೂ ಇರಲಿಲ್ಲ. ಆದ ಅಂತ ಒಂದು ಸುಳ್ಳು ದೂರು ಅದನ್ನು ಕೂಡ ಇಂಥ ಒಂದು ಎಲ್ಲ ನಡೀತಾ ಇದಾವೆ. ಹಾಗಾಗಿ ಆ ಒಂದು ಕಾಯ್ದೆ ಸಂಪೂರ್ಣ ದುರುಪಯೋಗ ಆಗ್ತಾ ಇದೆ. ಇಲ್ಲೂ ಕೂಡ ಅಂತ ಒಂದು ದುರುಪಯೋಗ ಅಂತ ಇದು ನಡೀತಾ ಇತ್ತು, ಷಡ್ಯಂತ್ರ ನಡೀತಿತ್ತು. ಆ ಸಂದರ್ಭದಲ್ಲಿ ಹೇಗೋ ಅದು ದೂರು ದಾಖಲಾಗಿಲ್ಲ. ಪೊಲೀಸ್ನವರಿಗೂ ಇವರಿಗೆ ಇವರು ಅಪಾಯದಲ್ಲಿದ್ದಾರೆ, ಇವರು ಅಥವಾ ಈ ವಿಡಿಯೋಗಳನ್ನೆಲ್ಲ ಅವರು ತೋರಿಸಿರ್ಬೋದು. ಹಾಗಾಗಿ ಪೊಲೀಸ್ನವರು ದೂರು ದಾಖಲಾಗಿಲ್ಲ. ಆದ್ರೆ ಆ ನಂತರದಲ್ಲಿ ಅವರಿಗೆ ಒಂದ್ ರೀತಿಯಲ್ಲಿ ಆತ್ಮಸ್ಥೈರ್ಯ ಕುಗ್ಗಿದೆ. ಏನಂತಾರೆ, ಈ ಬಲಾಢ್ಯರು ದುಷ್ಟರು ಅವ್ರಿಗೊಂದು ರೀತಿಯಲ್ಲಿ ಮಾನಸಿಕವಾಗಿ ಒಂದ್ ರೀತಿಯಲ್ಲಿ ಬೆದರಿಕೆ ಹಾಕುವಂತ ಕೆಲಸ ಬೇರೆ ಬೇರೆ ಕಡೆಯಿಂದ ಆಗ್ತಿರ್ಬೋದು. ಅದಕ್ಕಾಗಿ ಅವರು ಸ್ವಿಚ್ ಆಫ್ ಮಾಡಿಕೊಂಡು ಯಾರ ಸಂಪರ್ಕ ಸಿದ್ದಂಗೆ ಒಂದ್ ರೀತಿಯಲ್ಲಿ ಆ ಮಾನಸಿಕವಾಗಿ ಕುಗ್ಗೋಗಿದ್ರು. ಆ ನಂತರದಲ್ಲಿ ನಮ್ಮ ಪಕ್ಷದ ವತಿಯಿಂದ ಏನು ಇಡೀ ರಾಜ್ಯಾದ್ಯಂತ ಇದನ್ನ ಸುದ್ದಿ ಮಾಡಲಾಗಿ ಅವರಿಗೆ ಒಂದು ಆತ್ಮಸ್ಥೈರ್ಯ ಬಂದು ಇವತ್ತು ಮಧ್ಯಾಹ್ನ ಕಂಪ್ಲೇಂಟ್ ಲಾಡ್ಜ್ ಆಗಿದೆ. ಅಲ್ಲಿ ನಮ್ಮ ಸ್ಥಳೀಯ ಕಾರ್ಯಕರ್ತರು ಕೂಡ ಅವರಿಗೆ ಬೆಂಬಲವಾಗಿ ನಿಂತ್ಕೊಂಡು ಅವರಿಗೆ ಭರವಸೆ ಮಾತುಗಳನ್ನು ಆಡಿದ್ದಾರೆ. ಹಾಗಾಗಿ ಆ ಜೊತೆಯಲ್ಲಿ ಬೇರೆ ಬೇರೆ ಏನು ಸೋಮೋಟೋ ಪ್ರಕರಣ ದಾಖಲಿಸಬೇಕು ಅಂತ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ರು. ಅದರ ಪರಿಣಾಮವಾಗಿ ಈಗ ಅಲ್ಲಿ ಎಫ್ I R ದಾಖಲಾಗಿದೆ. ಹಾಗೆ ಈಗ ಎಫ್ I R ದಾಖಲಾದ ಇಷ್ಟಕ್ಕೆ ಮುಗಿಬಾರ್ದು, ಜೊತೆಯಲ್ಲಿ ಅಧಿಕಾರಿಗಳು ಅಲ್ಲಿ ಅಲ್ಲಿ ನಡೀತಿರೋ ಅಕ್ರಮ ಮರಳುಗಾರಿಕೆಯನ್ನು ಕೂಡ ಅದನ್ನ ಅದ್ರ ವಿರುದ್ಧನೂ ಕ್ರಮ ತಗೊಳ್ಬೇಕು. ಹಾಗೆ ಪ್ರಮುಖವಾಗಿ ಈ ಓಕೆ ಓಕೆ ನೆಟ್ವರ್ಕ್ ಪ್ರಾಬ್ಲಮ್ ಇದೆ ಅಂತ ಕಾಣುತ್ತಿಲ್ಲ.
ಸ್ಲೋ ಇತ್ತು.
ಪೊಲೀಸ್ನವರು ಆ ಎಲ್ಲ ಒಂದು ಪ್ರಾಮಾಣಿಕ ವಿಧಿ ವಿಜ್ಞಾನ ಪ್ರಯೋಗಗಳಿಗೆ ಕಳಿಸಿ ಅದನ್ನ ಒಂದು ಪ್ರಾಮಾಣಿಕ ತನಿಖೆ ಮಾಡಿ ಒಂದು ಈ ಸರ್ಕಾರಿ ನೌಕರರಾಗಿ, ಯಾಕಂದ್ರೆ ಪೊಲೀಸ್ನವರು ಸರ್ಕಾರಿ ನೌಕರರೇ, ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಬೇಕು ಅವರು. ಸೊ ನಮ್ಮ ನಾಳೆ ಅವ್ರಿಗೆ ಕೊಟ್ಟಿದ್ದಾರೆ ಅಂದ್ರೆ ಪೊಲೀಸ್ನವರು ಕೊಟ್ಟಿರುವಂಥದ್ದಿದೆ. ಹಲವಾರು ಇಲಾಖೆಗಳು, ಎಲ್ಲ ಇಲಾಖೆಗಳು ಕೂಡ ಹಾಗೆ ಇದಿದೆ. ಒಂದು ರೀತಿಯಲ್ಲಿ ಭ್ರಷ್ಟರ ಕಪಿಮುಷ್ಟಿನಲ್ಲಿ ಸರ್ಕಾರಿ ನೌಕರರು ಅನಿವಾರ್ಯವಾಗಿ ಒತ್ತಡದಿಂದ ಕೆಲಸ ಮಾಡುವಂಥ ಸಂದರ್ಭ ಇರೋದ್ರಿಂದ ಅದಕ್ಕೆ ಈ ಒಂದು ಪ್ರಕರಣವನ್ನು ಪ್ರಾಮಾಣಿಕ ಪೊಲೀಸ್ನವರು ತನಿಖೆ ಮಾಡಬೇಕು. ಹಾಗೆ ನಾನು ಎಲ್ಲ ಸರ್ಕಾರಿ ಸಿಬ್ಬಂದಿಗಳಿಗೆ ಯಾರೆಲ್ಲ ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ, ಈ ನಾಡಿನ ಆಸ್ತಿಯನ್ನ, ನೈಸರ್ಗಿಕ ಸಂಪತ್ತನ್ನ ರಕ್ಷಣೆ ಮಾಡಬೇಕು ಅಂತ, ಸಾರ್ವಜನಿಕ ತೆರಿಗೆ ಹಣವನ್ನ ನಾವು ಉಳಿಸಬೇಕು ಅಂತ ಇರುವಂತ ಎಲ್ಲ ಸರ್ಕಾರಿ ಪ್ರಾಮಾಣಿಕ ಅಧಿಕಾರಿಗಳಿಗೆ ನಾನು ಇಂಥ ಇಂಥ ಒಂದು ಸಂದರ್ಭಗಳಲ್ಲಿ ಏನು ಸಮಯದ ಮೀರಿ ನಡ್ಕೊಳ್ಬೇಕು ಅಥವಾ ಬೇರೆ ಬೇರೆ ಏನು ದುಷ್ಕರ್ಮಿಗಳು ಇರೋ ಜಾಗಕ್ಕೆ ನಾವು ಹೋಗ್ಬೇಕಾಗುತ್ತೆ. ಅವಾಗ ನಿಜಕ್ಕೂ ಪೊಲೀಸು ಬೇರೆ ಮಹಿಳಾ ಅಧಿಕಾರಿಗಳಲ್ಲ, ಪುರುಷ ಅಧಿಕಾರಿಗಳು ಕೂಡ ಪೊಲೀಸರ ಭದ್ರತೆಯನ್ನ ತಗೊಂಡು ನೀವು ಹೋಗಿ, ಯಾಕೆಂದ್ರೆ ನಿಮ್ದು ಒಂದು ಪ್ರಮುಖವಾದ ಜೀವ ರಕ್ಷಣೆ ಇರುತ್ತೆ, ನಿಮಗೊಂದು ಜೀವ ಮನೇಲಿ ಕಾಯ್ತಾ ಇರುತ್ತೆ, ನಿಮ್ಮ ನಿಮ್ಮ ನಂಬ್ಕೊಂಡಿರುವಂತ ಒಂದು ಕುಟುಂಬ ಇರುತ್ತೆ. ಹಾಗಾಗಿ ನೀವು ಕೂಡ ಸೇಫ್ ಆಗಿ ಮನೆ ಹೋಗೋದು ನಿಮ್ಮ ಮೊದಲೇ ಕರ್ತವ್ಯ ಆಗಿರುತ್ತೆ. ಹಾಗಾಗಿ ನೀವು ಪೊಲೀಸರ ಬೆಂಬಲವನ್ನು, ಅವ್ರ ಸಹಕಾರವನ್ನ ತಗೊಂಡು ನೀವು ಇಂಥ ಸಂದರ್ಭದಲ್ಲಿ ದಾಳಿ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಹಾಗೆ ಈಗ ನಾನು ವಿನಂತಿ ಮಾಡ್ಕೊಂಡಂಗೆ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಅವರಿಗೆ, ಅವರ ಇಡೀ ತಂಡ ಎಲ್ಲ ಇತ್ತು ಇಲ್ಲ ಈಗ ಅವರೆಲ್ಲರಿಗೂ ನಾನು ವಿನಂತಿ ಮಾಡ್ಕೊಂಡಿದ್ದೀನಿ. ಸರ್, ನೀವು ಸಾಧ್ಯವಾದರೆ ನೀವು ಅವರಿಗೆ ಒಂದು ಪ್ರತಿ ಒಂದು ಬಲವಾದ ಪ್ರತಿಭಟನೆ ಮೂಲಕ ಅವರಿಗೆ ಬೆಂಬಲ ನಿಂತ್ಕೊಳ್ಳಿ. ಸಾಧ್ಯವಾದರೆ ಒಂದು ಕಪ್ಪು ಪಟ್ಟಿ ತೋಳಿಗೆ ಧರಿಸ್ಕೊಂಡು ಇದರ ಸಂಕೇತವನ್ನು ನೀವು ತೋರಿಸ್ಕೊಳ್ಬೇಕು ಅಂತ ನಾನು ಕೇಳ್ಕೊಂಡಿದ್ದೀನಿ. ಆ ಒಂದು ದಿಕ್ಕಿನಲ್ಲಿ ಇವತ್ತು ಈ ಪ್ರಕರಣ ಒಂದು ರೀತಿಯಲ್ಲಿ ಪ್ರಾಮಾಣಿಕವಾಗಿ ತನಿಖೆ ಆಗೋದ್ರ ಮೂಲಕ ಈ ಭ್ರಷ್ಟ ರಾಜಕಾರಣಿಗಳ ಅವರ ಕುಟುಂಬದವರ ಹಸ್ತಕ್ಷೇಪವನ್ನು ಸಂಪೂರ್ಣ ನಿಲ್ಲಬೇಕು, ನಿಲ್ಲುತ್ತೆ ಅಂತೇಳಿ ಭಾವಿಸ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಸ್ನೇಹಿತರೆ ನಮಸ್ಕಾರ. ನಾನು ರಘುನಂದನ, ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಸೊ ಇದಕ್ಕೆ ಪೂರಕವಾಗಿ ನಾನೊಂದು ಎರಡು ಮೂರು ಪಾಯಿಂಟು. ಇವತ್ತು ಒಟ್ಟಾರೆ ರಾಜ್ಯ ಸರ್ಕಾರದ ಒಟ್ಟಾರೆ ಬಾ ಇಡೀ ಭಾರತದಲ್ಲಿ ಅಂತ ಹೇಳ್ಬೋದು, ಆದರೆ ಕರ್ನಾಟಕದಲ್ಲಂತೂ ಒಟ್ಟಾರೆ ವ್ಯವಸ್ಥೆ ಇವತ್ತೇನು ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಅಂತ ಏನು ಮೂರು ಅಂಗಗಳಿದೆ, ಇದರಲ್ಲಿ ಒಂದಕ್ಕೊಂದು ಪೂರಕವಾಗಿ ಸಾ ಅಂದರೆ ಸಹಭಾಗಿತ್ವತೆ ಅಥವಾ ಸಹಾಯ ಸಹಕಾರ ಅದೆಲ್ಲ ಒಟ್ಟು ಒಂದ್ ಕಡೆ ಇದ್ರು, ಇವತ್ತಿನ ಒಟ್ಟಾರೆ ವ್ಯವಸ್ಥೆ ಆ ಅಂದ್ರೆ ಒಬ್ಬ ಶಾಸಕನ ಮಗನ ಒಂದು ವರ್ತನೆ ನಮ್ಮಿಡೀ ಒಂದು ವ್ಯವಸ್ಥೆಯನ್ನ ಭ್ರಷ್ಟಾಚಾರ. ಯಾರೋ ಯಾವುದೋ ಒಂದು ಕಾರಣಕ್ಕೆ ಯಾರೋ ಒಬ್ಬ ಅಥವಾ ಈಗ ಯಾರೋ ಬಯಸ್ಕೊಂಡಿದ್ದಾರೆ ಅವರ ಮೇಲಧಿಕಾರಿಯೋ ಅಥವಾ ನಿಗಮದ ಮಂಡಳಿಯ ಸಂಸ್ಥೆಯ ಮೇಲಧಿಕಾರಿಯೋ ಅಥವಾ ಅವರ ಮೇಲಹಂತದ ಅಧಿಕಾರಿಗಳೋ ಇನ್ಯಾರೋ ಇನ್ಯಾವುದೋ ಮರ್ಜಿಗೆ ಒಳಗಾಗಿ ಅಥವಾ ಭ್ರಷ್ಟರ ಕಪಿಮುಷ್ಟಿಯಲ್ಲಿ ಸಿಗಾಕೊಂಡು ಅವರ ಏನು ಬೇಕು ಬೇಡಗಳಿಗೆ ಮತ್ತೆ ಅಗತ್ಯತೆಗಳಿಗೆ ಹೊಂದಾಣಿಕೆಯ ಒಂದು ಇದನ್ನ
ಹಾಂ,
ಆರ್ಡರ್ ಹಾ
ಕಂಟಿನ್ಯೂ ಮಾಡಿ.
ಕ್ಯಾನ್ಸಲ್ ಆಗಿಲ್ಲ, ಅದು ಜಾರಿಗೆ ಬರ್ತಾ ಇಲ್ಲ.
ಹಾ ಈಗ ನಾವು ಅದೊಂದು ಪಾಯಿಂಟ್. ಈಗ ಆರ್ಡರ್ಲಿ ಅಂತ ಒಂದು ಪೊಲೀಸ್ ಇಲಾಖೆಯಲ್ಲಿ ನೀವು ಸಾಮಾನ್ಯವಾಗಿ ನೋಡಿರ್ತೀರಾ, ಇವರೇನಪ್ಪ ಇವರು ಬರೀ ಪೊಲೀಸರ ವಿರುದ್ಧವೇ ಹೋಗ್ತಾರೆ, ಪೊಲೀಸರ ವಿರುದ್ಧವೇ ಮಾತಾಡ್ತಾರೆ, ಯಾವಾಗಲೂ ಪೊಲೀಸರು ಹಿಡಿತಾರೆ ಅನ್ನೋ ಒಂದಿಷ್ಟು ಜನಕ್ಕೆ. ಯಾಕೆಂದ್ರೆ ನಾವೆಲ್ಲ ಇಲಾಖೆಗಳಿಗೂ ಹೋಗ್ತೀವಿ, ಆದ್ರೆ ಪೊಲೀಸರು ಮತ್ತೆ ನಮ್ಮ ಮಧ್ಯೆ ನಡೆಯುವ ಒಂದಿಷ್ಟು ಚಕಮಕಿ ಅದು ಇದು ನಿಮಗೆ ವಿಡಿಯೋ ವೈರಲ್ ಆದಂಥ ಸಮಯದಲ್ಲಿ ಜಾಸ್ತಿ ನಿಮ್ಮನ್ನ ತಲುಪೋ ಕಾರಣಕ್ಕೆ ಅದು ನಿಮ್ಗೆ ಆ ಥರ ಆ ಥರ ಭಾವನೆ ಬರ್ಬೋದು. ಆದ್ರೆ ಈಗ ನಾವು ಪೊಲೀಸರಲ್ಲಿ ಒಂದು ಆರ್ಡರ್ಲಿ ಅಂತ ಇದು ಒಬ್ಬ ಮನುಷ್ಯನ ಮೂಲಭೂತ ಒಂದು ಘನತೆಗೆ ಗೌರವಕ್ಕೆ ಧಕ್ಕೆ ತರುವಂಥದ್ದು, ಅದರಲ್ಲೂ ಒಂದು ಸರ್ಕಾರಿ ನೌಕರನ ಘನತೆ ಗೌರವಕ್ಕೆ ಧಕ್ಕೆ ತರುವಂಥದ್ದು, ಒಬ್ಬ ಸರ್ಕಾರಿ ನೌಕರ ಇನ್ಯಾವುದೋ ಒಂದು ಮನೆಯಲ್ಲಿ ಕೂಲಿ ತರ ಕೆಲಸ ಮಾಡುವಂಥದ್ದು, ಒಟ್ಟಾರೆ ಆ ಮನುಷ್ಯನ ಒಂದು ವೈಯಕ್ತಿಕ ಘನತೆ ಗೌರವಕ್ಕೂ ಧಕ್ಕೆ ಅನ್ನೋ ಕಾರಣಕ್ಕೆ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅದರ ವಿರುದ್ಧ ಹೋರಾಟ ಮಾಡಿ ಈ ಒಂದು ಒಂದು ಹಂತಕ್ಕೆ ಅದರಲ್ಲಿ ಇನ್ನೂ ಅದು ಪೂರ್ತಿ ಯಶಸ್ಸಾಗಿಲ್ಲ.
ಹೇಳಿದ್ರು ಅಭಿ, ಹಾಂ ಹೇಳಿದ್ರು ಅಭಿ, ಅಭಿ ಅಭಿಗೆ ಎಲ್ಲ ಎಲ್ಲ ಗ್ರೂಪಿಗೆ ಶೇರ್ ಮಾಡಿ.
ಆದ್ರೂ ಇದು ಒಟ್ಟಾರೆ ಸಮಾಜದ ಸ್ವಸ್ಥ ನಾನು ಹೇಳ್ತಾ ಇರೋದು. ಒಟ್ಟಾರೆ ನಾವು ಯಾರ ವಿರುದ್ಧವೂ ಅಲ್ಲ, ನಾವು ಒಟ್ಟಾರೆ ಈ ವ್ಯವಸ್ಥೆಯನ್ನ ಸರಿ ಮಾಡಬೇಕು ಅಂತ ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಾ ಇರೋದು. ಅದರಲ್ಲಿ ಇಂತಿಂಥ ಘರ್ಷಣೆಗಳು ಇನ್ನೊಂದು ಮತ್ತೊಂದು ಆಗ್ಬೋದು. ಆದ್ರೆ ಇವತ್ತು ಈ ಯಾರು ಅಧಿಕಾರಿ ಇದ್ದಾರೆ ಅವರ ವಿರುದ್ಧ ಧ್ವನಿ ಎತ್ತಿರೋದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವೇ. ಇನ್ಯಾವುದೇ ಬೇರೆ ಇನ್ಯಾವುದೋ ಪಕ್ಷದ ಆ ನಾಯಕನೋ ಪುಂಡನೋ ಪುಡಾರಿ ಕೈಲೋ ಈ ವಿಡಿಯೋ ಸಿಕ್ಕಿದ್ರೆ ಅದನ್ನ ಅಲ್ಲೇ ಒಳಗಡೆ ಮುಚ್ಚಾಕೊಂಡು ಸೆಟ್ಲ್ಮೆಂಟ್ ಮಾಡ್ಕೊಂಡು ಇಲ್ಲ ಇದನ್ನ ತೋರಿಸ್ಕೊಂಡು ಹಣ ಮಾಡ್ಕೊಂಡು ಓಡೋಗ್ತಾ ಇದ್ದೇನೋ.
ಸೆಟ್ಲ್ಮೆಂಟ್ ಆಗೋಗಿರೋದು.
ಆದ್ರೆ ಇದನ್ನ ನಮ್ಮ ರಾಜ್ಯಾಧ್ಯಕ್ಷರು ರವಿ ಕೃಷ್ಣಾರೆಡ್ಡಿ ಅವರು ಸರ್ಕಾರ ಸಿಕ್ಕಿದ ಕಾರಣಕ್ಕೆ ಅವ್ರು ಇದನ್ನ ಇದಕ್ಕೆ ತಂದು ಇದ್ರ ಬಗ್ಗೆ ನಿಜವಾಗ್ಲೂ ಸರಿಯಾದ ತನಿಖೆ ಆಗ್ಬೇಕು, ಇದ್ರಲ್ಲಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವರು ಆಗ್ರಹಿಸ್ತಾರೆ. ಮತ್ತು ದೊಡ್ಡ ಮಟ್ಟದಲ್ಲಿ ನಾವು ನಮಗೆಲ್ಲ ಒಂದಿಷ್ಟು ಇದನ್ನ ಕೊಡ್ತಾರೆ, ಇದನ್ನ ಸರಿಯಾಗಿ ನಾವು ಕೈಲಿ ಎತ್ಕೊಂಡು ಈ ಥರದವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅನ್ನೋ ಕಾರಣಕ್ಕೆ ಇವತ್ತು ನಾವು ಬಂದು ಇಲ್ಲಿ ಬಂದಿದ್ದೀವಿ. ಈಗಾಗಲೇ ನಮ್ಮ ತಂಡ ಬೇರೆ ಬೇರೆ ಶಿವಮೊಗ್ಗದಲ್ಲಿರುವಂಥವ್ರು ಮತ್ತೆ ಇಲ್ಲಿಯ ನಮ್ಮ ಮಹಿಳಾ ತಂಡ ಒಟ್ಟಾರೆ ಬೇರೆ ಬೇರೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ ಸಂಬಂಧಪಟ್ಟ ಹಾಗೆ. ಆ ಕಾರಣದಿಂದ ನಾನು ಹೇಳೋದು ಇದು ಒಂದು ಅದು ಅದರಲ್ಲಿ ಒಂದಿಷ್ಟು ಮಾಧ್ಯಮಗಳ ಬಗ್ಗೆ ಹೇಳಬೇಕು ಅಂದ್ರೆ ಇದನ್ನ ಇದು ಯಾರಿಂದ ಬಂತು ಏನಾಗ್ತದೆ ಅನ್ನೋದು ಅಡ್ರೆಸ್ ಮಾಡೋ ಒಂದು ಕನಿಷ್ಠ ಕಾಳಜಿಯನ್ನು ಅವರು ತೋರಿಸಿಲ್ಲ. ಆದ್ರೆ ಇರ್ಲಿ, ಇನ್ನು ಮುಂದೊಂದು ದಿನ ಅವ್ರಿಗೆ ನೋಡೋಣ ಇದು ಹೆಂಗೆ ಹೆಂಗ್ ಬದಲಾಗ್ತಾರೋ ಅಥವಾ ಬದಲಾಗುತ್ತೋ, ಒಟ್ಟಾರೆ ಒಂದು ದಿನ ಬಂದೇ ಬರುತ್ತೆ ಕಾಲ, ಇದಾದಾಗ ಪಕ್ವವಾದಾಗ ಇದೆಲ್ಲ ಆಗುತ್ತೆ ಅಂತ ನಾನು ಭಾವಿಸಿ ಮಾಧ್ಯಮದವರು ಕೂಡ ಇದು ಯಾರು ಮಾಡಿದ್ರು ಏನು, ಯಾಕಂದ್ರೆ ನಾವು ಮಾಡ್ತಾ ಇರೋದು ಸಾಮಾನ್ಯ ಹೋರಾಟ ಅಲ್ಲ, ಇದೊಂದು ರೀತಿಯ ಸಮುದ್ರದ ಅಲೆಯ ವಿರುದ್ಧ ಈಜು. ಆ ಕಾರಣಕ್ಕೆ ನಿಮ್ಮಂಥವರ ಸಹಕಾರ, ಮಾಧ್ಯಮಗಳ ಸಹಕಾರ, ಎಲ್ಲರ ಸಹಕಾರ ಇರಬೇಕು ಅಂತ ಹೇಳ್ತಾ ನಾನು ನನ್ನ ಮಾತುಗಳನ್ನ ಇದು ಮಾಡ್ತೀನಿ.
ಹಾಂ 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 ಸರಿ, ಇನ್ಸ್ಪೆಕ್ಟ್ರು.
ನಮ್ಮ ಜೊತೆ ಪ್ರಕಾಶ್ ಅವರಿದ್ದಾರೆ.
ಹಾಂ ಎಸ್ ಎಸ್ ಹಾಂ ಹೇಳ್ಬಿಡಿ ಏನು
ಇಷ್ಟು ಇಷ್ಟು ಸಮಯ ಮಾತಾಡಿದ್ದು ಮಂಜುನಾಥ್ ಸರ್ ಅವ್ರು ಮಾತಾಡಿದ್ನ ಪ್ರತಿಯೊಬ್ಬರು ಈ ವಿಷಯನ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಪ್ರತಿಯೊಬ್ಬರಿಗೂ ತಲುಪಬೇಕು. ಅವನ ಒಂದು ಆ ಒಂದು ಕೆಟ್ಟ ಒಂದು ಆ ಒಂದು ಸ್ವ ನಡವಳಿಕೆ ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕು.
ನಡವಳಿಕೆ ನಡವಳಿಕೆ ಹ್ಞೂ
ಇದು ಮಾಡೋ ಕೆಲಸ ಇಡೀ ಯಾವ ಶಾಸಕನಾಗ್ಲಿ ಅವ್ರ ಮಕ್ಕಳಾಗಿ ಯಾವುದೋ ಒಂದು ಅಧಿಕಾರ ಯೂಸ್ ಮಾಡಿ ಒಬ್ಬ ಕರ್ತವ್ಯದಲ್ಲಿರೋ ಒಂದು ಯಾವುದೇ ಒಂದು ಸರ್ಕಾರಿ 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 ಎಂಪ್ಲಾಯಿಗೆ ಯಾರು ಈ ತರ ಒಂದು ಕೆಟ್ಟ ಶಬ್ದಗಳು ಯೂಸ್ ಮಾಡಿ ಕೆಟ್ಟ ಕೆಲಸಗಳನ್ನ ಕೆಟ್ಟ ಕೆಲಸಗಳಿಗೆ ಯೂಸ್ ಮಾಡಬಾರ್ದು. ಮತ್ತೆ ಎಷ್ಟೋ ದಕ್ಷ ಅಧಿಕಾರಿಗಳು ಅವ್ರು ಪ್ರಾಮಾಣಿಕವಾಗಿ ಮಾಡುವಾಗ ಯಾವುದೇ ಶಾಸಕನ ಧಮಕಿ ಹಾಕಿ ಅವ್ರ ಹತ್ರ ಕೆಲಸ ಮಾಡಿಸ್ಬಾರ್ದು ಅನ್ನೋದು ಎಲ್ಲರೂ ಇದ್ರ ಬಗ್ಗೆ ತಿಳ್ಕೊಬೇಕು. ಮತ್ತೆ ಎಲ್ಲ ಶೇರ್ ಮಾಡಿ, ಮತ್ತೆ ಇದ್ರ ಬಗ್ಗೆ ನೀವು ಸಲ ವಿಷಯಗಳನ್ನ ಓದಿ ನಿಮ್ಗೆ ಅರ್ಥ ಆಗುತ್ತೆ. ವಿಡಿಯೋಸ್ ಎಲ್ಲ ಶೇರ್ ಆಗಿದೆ, ಅವ್ರದ್ದು ಏನ್ ಮಾಡಿದ್ದಾರೆ ಅಂತ ಅದನ್ನು ದಯವಿಟ್ಟು ನೋಡಿ.
ಓಕೆ, ನಮಸ್ಕಾರ, ಆ, ವಂದನೆಗಳು. ಈಗ ಈ ಒಂದು ಏನು ಮನವಿ ಕೊಡ್ತಾ ಇದ್ದೀವಿ ಸರ್ಕಾರಿ ನೌಕರರ ಅಧ್ಯಕ್ಷರಿಗೆ, ಆ ತಂಡಕ್ಕೆ ಕೊಟ್ಟಿದ್ವಿ. ಇಲ್ಲಿ ನಾನು ರಾಜ್ಯ ಉಪಾಧ್ಯಕ್ಷನಾಗಿ ನಾನು ಬಂದಿದ್ದೀನಿ. ಹಾಗೆ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ರಘುನಂದನ್ ಅವರು ಇದ್ದಾರೆ. ಹಾಗೆ ಎಸ್ ಸಿ ಎಸ್ ಟಿ ಘಟಕದ ರಾಜ್ಯ ಕಾರ್ಯದರ್ಶಿಯಾಗಿ ನಮ್ಮ ಪ್ರಕಾಶ್ ಅವರು ಇದ್ದಾರೆ. ಹಾಗೆ ನಮ್ಮ ಆ, ಇದು ಬೆಂಗಳೂರು ಪೂರ್ವ ಜಿಲ್ಲೆಯ ಕಾರ್ಯದರ್ಶಿಯಾಗಿ ಆ, ಉಪಾಧ್ಯಕ್ಷರಾಗಿ ಆ, ರವಿಕುಮಾರ್ ಅವರಿದ್ದಾರೆ. ಇದು ನಮ್ಮ ತಂಡಕ್ಕಾಗಿ ನೀವು ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಸಹಕಾರ ಕೊಡಬೇಕು ಅಂತ ಕೇಳಿಕೊಂಡು ನಾನು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.